ನಮಸ್ಕಾರ, Vishwavani T V special fitness time with Gauri ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ದೇಹದ ಜೋಡುಗಳಲ್ಲಿ ಒಂದು ಪ್ರಮುಖವಾದ ಜೋಡು ಹಿಪ್. ಈ ಹಿಪ್ ಜಾಯಿಂಟಲ್ಲಿ ಯಾವಾಗ ಸಂಪೂರ್ಣ ಶ್ರೇಣಿಯ ಚಲನೆ ಕಡಿಮೆಯಾಗುತ್ತೋ ಆವಾಗ ನಮ್ಮ ದಿನನಿತ್ಯದ ಎವ್ರಿಡೇ ಆ್ಯಕ್ಟಿವಿಟೀಸಲ್ಲಿ ಮಾಡುವಂಥ ಚಟುವಟಿಕೆಗಳು ತುಂಬ ಕಷ್ಟವಾಗುತ್ತೆ. ಎಸ್ಪೆಷಲಿ ಕೆಳಗಡೆ ಕೂತೆದ್ದೊಳೋದಾಗಲಿ, ಬಗ್ಗಿ ಏನಾದರೂ ಸಾಮಾನ ತೊಗೊಳೋದಾಗಲಿ, ಅಥವಾ ದೇವ್ರ ಮುಂದೆ ಬಗ್ಗಿ ನಮಸ್ಕಾರ ಮಾಡೋದು ಕೂಡ ಎಷ್ಟೋ ಜನಕ್ಕೆ ಕನಸಾಗ್ಬಿಟ್ಟಿದೆ. ಹಿಪ್ ಮೊಬಿಲಿಟಿ ಕಡಿಮೆ ಆದಾಗ ನಮ್ಮ ದೇಹದ ಕೆಳಭಾಗದಲ್ಲಿ ಕೂಡ ಶಕ್ತಿಯನ್ನು ನಾವು ಕಳ್ಕೊಳ್ತೀವಿ. ಈ ಹಿಂದಿನ ಎಪಿಸೋಡ್ಸಲ್ಲಿ ಹಿಪ್ ಮೊಬಿಲಿಟಿಗೆ ಮೂರು ಸಿಂಪಲ್ ಎಕ್ಸಸೈಸಸನ್ನು ನಾನು ನೀವು ಕೂತಿದ್ದ ಜಾಗದಲ್ಲೇ ಮಾಡುವಂಥ ಎಕ್ಸಸೈಸಸನ್ನು ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ಎಪಿಸೋಡಲ್ಲಿ ಅದಕ್ಕೆ ಇನ್ನೊಂದು ಮೂರು ಎಕ್ಸಸೈಸಸನ್ನು ಸೇರಿಸೋಣ. ಹಿಪ್ ಮೊಬಿಲಿಟಿ ಅಥವಾ ಹಿಪ್ ಓಪನಿಂಗ್ ಚೆನ್ನಾಗಾದಾಗ ನಮ್ಮ ಚಟುವಟಿಕೆಗಳು ಕೂತೆದ್ದೊಳೋದು ತುಂಬ ಸುಲಭವಾಗುತ್ತೆ. ನಮ್ಮ ದೇಹದ ಕೆಳಗಡೆ ಭಾಗಕ್ಕೂ ಕೂಡ ಶಕ್ತಿ ಬರುತ್ತೆ. ಇವತ್ತಿನ ಎಪಿಸೋಡ್ನ ಮೊದಲನೇ ಎಕ್ಸಸೈಸಲ್ಲಿ ನಾವು ಎರಡು ಕಾಲನ್ನು ಒಂದು ದಿಕ್ಕಿಗೆ, ಮಂಡಿಯನ್ನು ಒಂದು ದಿಕ್ಕಿಗೆ ತಿರುಗಿಸ್ಬಿಟ್ಟು ಈ ಥರ ನೈಂಟಿ ಡಿಗ್ರಿ ಆ್ಯಂಗಲ್ ಬರುವ ಥರ ಕೂತ್ಕೊಳ್ತೀವಿ. ಈ ಹಿಂದಿನ ಎಪಿಸೋಡಲ್ಲಿ ನಾವು ಎರಡು ಕೈಯನ್ನು ಕಾಲ್ ಮುಂದೆ ಅಥವಾ ಕಾಲ್ ಮೇಲೆ ಇಟ್ಬಿಟ್ಟು ಹಿಂದ್ಗಡೆ ಇರೋ ಕಾಲನ್ನು ನಿಧಾನವಾಗಿ ಈ ಥರ ಸೀಲಿಂಗ್ ಕಡೆಗೆ ಓಪನ್ ಮಾಡಿರ್ತೀವಿ. ಇವತ್ತಿನ ಎಪಿಸೋಡಲ್ಲಿ ನಾವು ಒಂದು ಸಾರಿ ನಿಧಾನವಾಗಿ ಸೀಲಿಂಗ್ ಕಡೆಗೆ ಓಪನ್ ಮಾಡಿದಾಗ ನಿಮ್ಮ ಕಾಲನ್ನು ಮ್ಯಾಟ್ ಮೇಲಿಂದ ಎತ್ಬಿಟ್ಟು ನಿಮ್ಮ ದೇಹದ ಮುಂಭಾಗ ಕಡೆಗೆ ಎಳ್ಕೊಂಡು ಸ್ಟ್ರೆಚ್ ಮಾಡಿ. ಮತ್ತೆ ಇನ್ಹೇಲ್ ಮಾಡ್ತಾ ನಿಧಾನವಾಗಿ ಕಾಲನ್ನು ಯಾವ ಜಾಗದಿಂದ ತಗೊಂಡಿದ್ವೋ ಅದೇ ಜಾಗಕ್ಕೆ ಪ್ಲೇಸ್ ಮಾಡಿ. ಎಕ್ಸ್ಹೇಲ್ ಮಾಡ್ತಾ ಹಿಪ್ಪನ್ನು ಓಪನ್ ಮಾಡಿಬಿಟ್ಟು ಒಂದು ರೊಟೇಷನ್ ಕೊಟ್ಟು ತಿರುಗಿಸಿ ನಿಮ್ಮ ಕಾಲನ್ನು ದೇಹದ ಮುಂಭಾಗದಲ್ಲಿ ಸ್ಟ್ರೆಚ್ ಮಾಡಿ ತಿರ್ಗಾ ಹಿಂದಕ್ಕೆ ಹಾಕ್ಬಿಟ್ಟು ಪ್ಲೇಸ್ ಮಾಡಿ. ಈ ಎಕ್ಸಸೈಸನ್ನು ನಾವು ಎರಡೂ ಕಡೆ ಸಮನಾಗಿ ಎಂಟರಿಂದ ಹತ್ತು ರೆಪಿಟೇಷನ್ ಥರ ಪೂರ್ತಿಯಾಗಿ ಒಂದು ಸೆಟ್ ಥರ ಪ್ರಾಕ್ಟೀಸ್ ಮಾಡ್ಬೋದು. ಎಕ್ಸ್ಹೇಲ್ ಅಪ್, ಮತ್ತೆ ಒಂದು ರೊಟೇಟ್ ಮಾಡಿ ಕಾಲನ್ನು ಮುಂಭಾಗದಲ್ಲಿ ಚಾಚ್ಕೊಳ್ಳಿ. ಮತ್ತೆ ಇನ್ಹೇಲ್ ಮಾಡ್ತಾ ನಿಧಾನವಾಗಿ ಹಿಂದಕ್ಕೆ ತಗೊಳ್ಳಿ. ಸುಮಾರು ಜನಕ್ಕೆ ಈ ಎಕ್ಸಸೈಸ್ ಮಾಡೋದು ಕಷ್ಟ ಆಗಬಹುದು. ಮೊದಲನೇ ಎಪಿಸೋಡಲ್ಲಿ ತೋರಿಸಿರುವಂಥ ಎಕ್ಸಸೈಸಸನ್ನು ನೀವು ಮೂರರಿಂದ ನಾಲ್ಕು ವಾರ ಕ್ರಮೇಣವಾಗಿ ಪ್ರಾಕ್ಟೀಸ್ ಮಾಡಿದರೆ ಈ ಎಕ್ಸಸೈಸನ್ನು ಕೂಡ ನೀವು ಸುಲಭವಾಗಿ ಮಾಡಬಹುದು. ಇವತ್ತಿನ ಎಪಿಸೋಡ್ನ ಎರಡನೇ ಎಕ್ಸಸೈಸ್ಗೆ ನಾವು ಎರಡು ಕಾಲನ್ನು, ಪಾದಗಳನ್ನು ಈ ಥರ ಜೋಡಿಸಿ ಬದ್ಧ ಕೋಣಾಸನ ಅಥವಾ ಬಟರ್ಫ್ಲೈ ಪೊಸಿಷನಲ್ಲಿ ಕೂತ್ಕೊಳ್ತೀವಿ. ನೀವು ನೆಲದ ಮೇಲೆ ಮ್ಯಾಟ್ ಮುಂದೆ ಈ ಥರ ನೆಲದ ಮೇಲೆ ಕೂತಾಗ ಒಂದು ಟಾವಲನ್ನು ನಿಮ್ಮ ನೆಲದ ಮೇಲೆ ಹಾಕ್ಬಿಟ್ಟು ಎರಡು ಕೈಯನ್ನು ನಿಧಾನವಾಗಿ ಟಾವೆಲ್ ಮೇಲೆ ಪ್ಲೇಸ್ ಮಾಡಿ.
ಒಂದ್ಸರಿ ಪೊಸಿಷನ್ ತಗೊಂಡ್ಮೇಲೆ ನಿಮ್ಮ ದೇಹದ ಎಡಗಡೆ ಭಾಗದಿಂದ ಟಾವೆಲನ್ನು ಮುಂದಕ್ಕೆ ತಳ್ಳಿಬಿಟ್ಟು ಒಂದು ಸ್ಟ್ರೆಚ್ ತಗೊಳ್ಳಿ. ಇನ್ಹೇಲ್ ಮಾಡ್ತಾ ಮೇಲಕ್ಕೆ ಬಂದು ಮತ್ತು ದೇಹದ ಮಧ್ಯಭಾಗದಲ್ಲಿ ಮ್ಯಾಟನ್ನು ಅಥವಾ ನಿಮ್ಮ ಟಾವೆಲನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿ ಎಕ್ಸ್ಹೇಲ್ ಮಾಡಿ ಮತ್ತು ಇನ್ಹೇಲ್ ಮಾಡ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ತಿರ್ಗಾ ನಿಮ್ಮ ಟಾವೆಲನ್ನು ದೇಹದ ಬಲಗಡೆ ಭಾಗಕ್ಕೆ ಪುಷ್ ಮಾಡಿ ಮತ್ತೆ ಮ್ಯಾಟನ್ನು ಮುಂದಕ್ಕೆ ಸ್ಟ್ರೆಚ್ ಮಾಡಿ ಇನ್ಹೇಲ್ ಮಾಡ್ತಾ ನಿಧಾನವಾಗಿ ಮೇಲಕ್ಕೆ ಬನ್ನಿ. ಇದೇ ಥರ ನಾವು ಲೆಫ್ಟ್ ಸೈಡಿಗೆ ಒಂದು ಸರಿ ಮಾಡಿ, ರೈಟ್ ಸೈಡಿಗೆ ಒಂದು ಸಾರಿ ಮಾಡಿ, ತಿರ್ಗಾ ರೈಟ್ ಸೈಡಿಗೆ ಸೆಂಟ್ರಲ್ಲಿ, ಈ ಮೂರು ದಿಕ್ಕಲ್ಲೂ ಒಂದೊಂದು ಸರಿ ಮಾಡಿದ್ರೆ ಒಂದು ರೆಪಿಟೇಷನ್ ಆಗುತ್ತೆ. ಇದೇ ಥರ ಎಂಟರಿಂದ ಹತ್ತು ರೆಪಿಟೇಷನ್ನು. ಈ ಎಕ್ಸಸೈಸಲ್ಲಿ ನಾವು ಯಾವಾಗ ದೇಹವನ್ನು ಈ ಥರ ಮುಂಗಡೆ ಭಾಗದಲ್ಲಿ ಸ್ಟ್ರೆಚ್ ಮಾಡ್ತೀವೋ ನಮ್ಮ ತೊಡೆಗಳ ಒಳಗಡೆ ಮಾಂಸಖಂಡಗಳು ಸ್ಟ್ರೆಚ್ ಆಗುತ್ತೆ. ಅದೇ ರೀತಿ ನಮ್ಮ ಹಿಪ್ ಓಪನಿಂಗ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇವತ್ತಿನ ಎಪಿಸೋಡಿನ ಮೂರನೇ ಎಕ್ಸಸೈಸಲ್ಲಿ ನಾವು ಒಂದು ಕಾಲನ್ನು ಮುಂದ್ಗಡೆ ಸ್ಟ್ರೆಚ್ ಮಾಡ್ತೀವಿ, ಇನ್ನೊಂದು ಕಾಲನ್ನು ನಮ್ಮ ದೇಹದ ಪಕ್ಕದ ಭಾಗದಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ತೀವಿ. ಮುಂದ್ಗಡೆ ಕಾಲು ಸ್ಟ್ರೆಚ್ ಮಾಡಿದ ಮೇಲೆ ನಾವು ಎಕ್ಸ್ಹೇಲ್ ಮಾಡಿಕೊಂಡು ಕಾಲು ಹತ್ತಿರ ರೀಚ್ ಆಗಿ ಮತ್ತು ಇನ್ಹೇಲ್ ಮಾಡ್ತಾ ಮೇಲ್ಗಡೆ ಬರ್ಬೋದು. ಎಕ್ಸ್ಹೇಲ್ ಮಾಡ್ತಾ ನಿಧಾನವಾಗಿ ರೀಚ್ ಆಗಿ ಇನ್ಹೇಲ್ ಮಾಡ್ತಾ ಮತ್ತೆ ಹಿಂದ್ಗಡೆ ಬರ್ಬೋದು. ಈ ಥರ ಮುಂದ್ಗಡೆ ರೀಚ್ ಆದಾಗ ನಮ್ಮದು ತೊಡೆಯ ಹಿಂದ್ಗಡೆ ಭಾಗ, ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ ಅಂತ ಏನು ಹೇಳ್ತೀವಿ, ಅಲ್ಲಿ ನಿಮಗೆ ಒಂಥರ ಎಳ್ತ ಸಿಕ್ಕುತ್ತೆ. ಮತ್ತೆ ನಿಧಾನವಾಗಿ ರಿಲೀಸ್ ಮಾಡಿ. ತುಂಬ ಹೊತ್ತು ಕೂತ್ಕೊಂಡು ಕೆಲಸ ಮಾಡೋರಿಗೆ ಇದು one of the best stretches ಅಂತ ನಾವು ಹೇಳ್ತೀವಿ. ಈ ಎಕ್ಸಸೈಸನ್ನು ಕೂಡ ನೀವು ಎರಡೂ ಕಾಲಲ್ಲೂ ಸಮನಾದ ರೆಪಿಟೇಷನ್ಸ್ ಎಂಟರಿಂದ ಹತ್ತು ಅಥವಾ ಹದಿನೈದು ಸಾರಿ ನೀವು ಮಾಡಬಹುದು. ಇವತ್ತಿನ ಮತ್ತು ಹಿಂದಿನ ಎಪಿಸೋಡಲ್ಲಿ ಒಟ್ಟಾರೆ ಸೇರಿ ಆರು ಹಿಪ್ ಮೊಬಿಲಿಟಿ ಎಕ್ಸಸೈಸಸ್ಸು ನೀವು ಎಂಟರಿಂದ ಹತ್ತು ರೆಪಿಟೇಷನ್ಸು, ಎರಡರಿಂದ ಎಲ್ಲ ಮೂರು ಸೆಟ್ಟು ದಿನನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಯಾರಿಗೆ ಈ ಥರ ಕೆಳಗಡೆ ಕೂತ್ಕೊಳೋದು ಕಷ್ಟವಾಗುತ್ತೋ ಅದನ್ನು ನೀವು ಸುಲಭವಾಗಿ ಮಾಡಬಹುದು. ಇಲ್ಲ ಕುಕ್ಕುರ್ಗಾಲಲ್ಲಿ ಕೂತ್ಕೊಂಡು ಸುಮಾರು ಕೆಲಸಗಳನ್ನು ಕೂಡ ಮಾಡಬಹುದು ಮಾಡಿಬಿಡ್ಬಹುದು. ಇದೇ ರೀತಿ ಇನ್ನೊಂದಿಷ್ಟು ಫಿಟ್ನೆಸ್ ಟಿಪ್ಗೋಸ್ಕರ Vishwavani T V special fitness time with Gauri ಈ ಕಾರ್ಯಕ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.